ಅದರ ಹೊಗೆ ಏನು ಮನೆಯೊಳಗೆ ತುಂಬತೈತಲ್ಲ, ಆ ಹೊಗೆಯಿಂದ ನಿಮ್ಮ ಮನೆ ಹವಾ ಶುದ್ಧ ಆಗೋದಲ್ದ, ಆ ಹವಾ ನಿಮ್ಮ ಮೂಗ್ನ್ಯಾಗ ಹೋತು ಅಂದ್ರೆ ಈ ದಮ ಅಸ್ತಮ ಇಂಥವು ಏನು ಜಡ್ ಇರ್ತಾವಲ್ಲ ಅವು ಸಹಿತ ಹೋಗ್ತಾವ ಅಂತ ಮಂಜನ ತಯಾರು ಮಾಡ್ಯಾವ. ಅಳಗ್ಯಾಡು ಹಲ್ಲು ಸಹಿತ ಗಟ್ಟಕ್ಕಾವ ಇದಕ್ಕೆ. ನಿಮ್ಗೆ ಆಗಲೇ ಹೇಳಿದ್ನಲ್ಲ ಕಾಲ್ಗೇಟ್, ಅದಕ್ಕೆ ಒಳ್ಳೆ ಪರ್ಯಾಯ ನಿಮ್ಮ ಮನ್ಯಾಗ ಇರ್ತೈತಿ, ನೀವೇ ಮಾಡ್ಕೋರಿ. ಜವಾರಿ ಆಕಳು ತುಪ್ಪಿದ್ದು ದಿನ ಮಕ್ಕಳಿಗೆ ತಿನ್ನಿಸ್ಬೇಕಿದ್ರು. ಅವ್ರಿಗೆ ತಿನ್ನಿಸಿದ್ರಂತಂದ್ರ ತಲಿ ಕಂಪ್ಯೂಟರ್ ಆದಂಗ ಆಕೈತಿ, ಕಂಪ್ಯೂಟರ್ ಆದಂಗ ಅಟ್ ಶಾಣ್ಯಾರ ಆಕಾವ ಮಕ್ಕಳು. ಮಲ್ಕೊಳ್ಳೋ ಮುಂದ ಮೂಗ್ನ್ಯಾಗ ಹಾಕ್ಬೇಕು ಅಂದ್ರ ಅರ್ಧ ತಲಿ ಹೊಡಿದಾಗಿರ್ಲಿ, ತಲಿ ನೂಸುದಾಗಿರ್ಲಿ, ಈ ಮೂಗ್ನ್ಯಾಗ ಎಲು ಬೆಳೆದಿತ್ತಂದ್ರ ಅದು ಆಗಿರ್ಲಿ, ಅಥವಾ ಕಿವಿ ಸೋರ್ತಿತ್ತಂದ್ರ ನಿಂತ ಹೊಕ್ಕೈತಿ. ಆಮ್ಯಾಗ ಗೊರಕೆ ಹೊಡಿತಿದ್ವು ಅಂದ್ರೆ ಇವ್ ಮನ್ಯಾಗ ಗರಕೆ ಹೊಡಿತಾವಲ್ಲ, ಅದು ನಿಂತ ಹೊಕ್ಕೈತಿ ಒಂದು ವಾರದಾಗ. ತಗೊಂಡು ಒಂದ್ ಚಮಚ ನೀರು ಒಂದ್ ಚಮಚ ಇದನ್ನ ತಗೊಂಡ್ರ ಅಂದ್ರೆ ಎಂಥ ರೋಗ ಇದ್ರು ಸಹಿತ ಎರಡ್ ಮೂರು ತಿಂಗಳದಾಗ ಹೊಕ್ಕಾವ. ನಾ ಇಷ್ಟೊತ್ತನ ಹೇಳಿಂತ ಇನ್ ಮುಂದೆ ಮತ್ತೊಂದು ಹೇಳ್ತೇನೆ ನೋಡು. ಇವ ನಿಮ್ಮ ಊರವ ಅದಾನ, ಇದೇ ಊರವದಿಲ್ಲ, ಬಬಲೇಶ್ವರದವ ಅದಾನ, ಇಲ್ಲೇ ಮಗಲ್ಲ ಹಳ್ಳಿ ಅದಾನ. ಇವ ಗಂಡ ಹೆಂಡತಿ ಮಕ್ಕಳು ಇವನ್ನೆಲ್ಲ ಮನ್ಯಾಗ ತಯಾರು ಮಾಡ್ತಾರೆ. ಇವ ಆಕಳದ ಸಗಣಿ ಇವು ಅಗ್ನಿಹೋತ್ರ ಅಂತ ಮಾಡ್ತಾರೆ ಸೂರ್ಯೋದಯಕ್ಕೆ. ಇದು ಕಿಟ್ ಐತ್ ನೋಡ್ರಿ. ಇದ್ರೊಳಗ ಒಂದು ಕುಳ್ಳು ಮುರಿದಿಡುದ ಇಟ್ಟು ಒಂದು ಚಿಟಿಗೆ ಅಕ್ಕಿ ತಗೊಂಡು ಅದಕ್ಕೆ ಒಂದು ಹನಿ ಎರಡು ಹನಿ ತುಪ್ಪ ಹಚ್ಚಿ ಆ ಈ ಕುಳ್ಳಿನ ಮ್ಯಾಗ ಹಾಕಿ ಕರ್ಪೂರ ಹಚ್ಚಿ ಬಿಡುದ. ಹಚ್ಚಿದ್ರೆ ಅಂತಂದ್ರ ಅದರ ಹೊಗೆ ಏನು ಮನಿಯೊಳಗೆ ತುಂಬತೈತಲ್ಲ, ಆ ಹೊಗೆಯಿಂದ ನಿಮ್ಮ ಮನಿ ಹವಾ ಶುದ್ಧ ಆಗೋದಲ್ದ, ಆ ಹವಾ ನಿಮ್ಮ ಮೂಗ್ನ್ಯಾಗ ಹೋತು ಅಂದ್ರೆ ಈ ದಮ ಅಸ್ತಮ ಇಂಥವು ಏನು ಜಡ್ ಇರ್ತಾವಲ್ಲ ಅವು ಸಹಿತ ಹೋಗ್ತಾವ. ಅದ್ರ ಸಲುವಾಗಿ ಇವ್ರು ಕುಳ್ಳು ತಯಾರು ಮಾಡ್ತಾರೆ ಇಂಥ ಗುಂಡನ್ನು. ಇದನ್ನ ಇದನ್ನ ಹೋಮ ಮಾಡಿದ ನಂತರ ಏನು ಬೂದಿ ಉಳಿತೈತಲ್ಲ, ಈ ಬೂದಿ ಹೋಮದ ಬೂದಿ ಇದನ್ನೊಂದು ಚಮಚ ರಾತ್ರಿ ಕುಡಿ ನೀರಿನ ಹರಿವ್ಯಾಗ ಹಂಡ್ಯದಾಗ ಹಾಕಿ ಬಿಡ್ಬೇಕು. ಹೊತ್ತು ಹೊಂಡೋದ್ರಾಗ ಆ ನೀರು ಎಷ್ಟು ಶುದ್ಧ ಆಗಿರ್ತೈತೆ ಅಂದ್ರೆ ಅದಕ್ಕೆ ಪೂಜ್ಯರೇ ಉದಾಹರಣೆ. ಗುರುಗಳಿಗೆ ಸ್ವಲ್ಪ ನೆಗಡಿ, ಗಂಟ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ಕು, ಆಸಿಡಿಟಿ ಇಂಥವು ಆಗ್ತಿದ್ದು ನೀರಿನಿಂದಾಗಿ. ಆದ್ರೆ ಅವ್ರು ಯಾವಾಗ ಅವ್ರ ಹಂಡ್ಯದಾಗ ಬೂದಿ ಹಾಕ್ಲಾಕ ಶುರು ಮಾಡಿದ್ರಲ್ಲ, ಅವಾಗಿಂದ ಇವೆಲ್ಲ ತಕರಾರು ತಾನೇ ಹೋಗ್ಬಿಟ್ಟು ಆ ನೀರಿನೊಳಗೆ ಏನೇನು ಯಾವ್ಯಾವ ಘಟಕಗಳ ಕಡಿಮೆ ಇರ್ತಾವ ಅವನ್ನೆಲ್ಲ ತುಂಬು ಸಾಮರ್ಥ್ಯ ಈ ಅಗ್ನಿಹೋತ್ರದ ಬೂದಿ ಒಳಗಿರ್ತೈತೆ. ಇದು ಇದನ್ನ ನೆನಪಿನಾಗ ಇಟ್ಕೋರಿ. ಇವು ಧೂಪ, ಇವು ಸಗಣಿಯಿಂದನ, ಜವಾರಿ ಆಕಳ ಸಗಣಿಯಿಂದ ಮಾಡಿದ್ವು. ಇದ್ರೊಳಗ ಬೇನ್ ತಪ್ಪಲ, ಸ್ವಲ್ಪ ಹುಲುಗ್ಲಿ ತಪ್ಪಲ, ಕರ್ಪೂರ, ಆಮೇಲೆ ಇದು ಜೇಕಿನ ಬೇರ, ಸ್ವಲ್ಪ ಎಳ್ಳೆಣ್ಣೆ ಹಾಕಿ ಇದನ್ನ ಮಾಡ್ಯಾನ. ಇದನ್ನ ಹಚ್ಚಿಟ್ರೆ ಅಂದ್ರೆ ಮನ್ಯಾಗ ದೇವ್ರ ಮುಂದ ಮನ್ಯಾನ ಹವಾನು ಶುದ್ಧ ಆಕೈತಿ, ಸೊಳ್ಳೆ ಪಳ್ಳಿದ್ದು ಅಂದ್ರೆ ತಾನ ಓಡಿ ಹೋಗ್ತಾವ. ನಿಮಗೂ ಸಹಿತ ಬಹಳ ಅನುಕೂಲ ಇದು. ಇದನ್ನು ಮನ್ಯಾಗ ತಯಾರು ಮಾಡ್ತಾನೆ.
ಆಮ್ಯಾಗ ಇವು ನೋಡ್ರಿ, ಇದು ಮೊಬೈಲ್ ಸ್ಟ್ಯಾಂಡು, ಇದ್ರ ಮ್ಯಾಗ ಹಿಂಗೆ ಮೊಬೈಲ್ ಇಡುದು, ಇದು ಸಗಣಿದು. ನಿಮ್ಮ ಮೊಬೈಲ್ಗಳಲ್ಲಿ ರೇಡಿಯೇಷನ್ ಅಂದ್ರೆ ಕ್ಷ ಕಿರಣಗಳು ಬರ್ತಿರ್ತಾವ. ಹಿಂಗೆ ರಿಂಗ್ ಬಂತಿಲ್ಲೋ ಬಂದ ಕೂಡಲೇ ಆ ಮೊಬೈಲ್ದಿಂದ ಹಿಂಗೆ ಹೊರಗೆ ಬೀಳ್ತಿರ್ತಾವ. ಆಮ್ಯಾಗ ನಿಮ್ಮ ಅಕ್ಕಪಕ್ಕದಾಗ ಮೊಬೈಲ್ ಇಟ್ರಿ ಅಂತಂದ್ರೆ ಅದರಿಂದ ಯಾವಾಗಲೂ ಮೆಸೇಜು ಅವು ಏನರ ಬರ್ತಿದ್ವು ಅಂದ್ರೆ ಅವಾಗ ಅದರ ಕ್ಷ ಕಿರಣಗಳು ಹೊರಗೆ ಬರ್ತಿರ್ತಾವು, ಅವು ನಿಮ್ಮ ಶರೀರದ ಮೇಲೆ ಪರಿಣಾಮ ಮಾಡ್ತಾವು. ನಿಮ್ಮ ಶರೀರದಲ್ಲಿ ಹಾರ್ಮೋನಿಕ್ ಇಂಬ್ಯಾಲೆನ್ಸ್ ಆಗಿ ಕೆಲವೊಂದು ರೋಗಗಳು ಹುಟ್ಕೊಳ್ತಾವು. ಅದನ್ನು ತಡೆಯೋ ಕೆಲಸ ಈ ಸಗಣಿ ಸ್ಟ್ಯಾಂಡ್ ಮಾಡ್ತೈತಿ. ಹಾ, ಇದು ಚೀಪ್, ಇದು ಇದು ನಿಮ್ಮ ಮೊಬೈಲ್ ಕ ಹಿಂದೆ ಹಚ್ಚಿ ಬಿಡುದು. ಇದನ್ನು ಇದೇನಿಲ್ಲ, ಸಗಣಿನ ಲಟ್ಸಿ ಇದಕ್ಕೊಂದು ಅಂಟು ಪಟ್ಟಿ ಹಚ್ಚ ನಾವು. ಭಾಳ ಕಠಿಣ ಕೆಲಸ ಇದು. ಇದನ್ನ ಮಾಡ್ತಾನೆ. ಇದು ಇದು ಎಷ್ಟು ರೂಪಾಯಿ ಮಾಡ್ತಾನೆ? ಇದು ಐವತ್ತು ರೂಪಾಯಿ ಹೋಗತ್ತೆ. ನಾವು ನೀವು ರೈತರಾದವ್ರು ಮಾಡ, ನಾ ಯಾಕೆ ಇವನ್ನೆಲ್ಲ ಹೇಳಕತ್ತೀನಿ ಅಂದ್ರೆ ರೈತರು ಇವನ್ ಮಾಡ್ಬೇಕಂತ ಹೇಳಕತ್ತೀನಿ ನಾನು. ಇದು ಭಸ್ಮ. ಇದ ಸಗಣಿ ಸುಟ್ರಿ ಅಂತಂದ್ರ ಬೂತ್ ತಯಾರಾಕತ್ತಿ. ನೀರಾಗ ಕಲಸ್ಬೇಕು, ಸೋಸ್ಬೇಕು ಬಟ್ಟ್ಯಾಗ. ಬಕೆಟ್ನಾಗ ತೆಳಗ್ ಹೋಗಿ ಕುಂದಿರ್ತೈತಿ. ಒಂದ್ ಎರಡು ತಾಸು ಬಿಡ್ರಿ, ನೀರೆಲ್ಲ ತಿಳಿ ಆಕೈತಿ. ತಿಳಿ ನೀರು ತೆಗೆದು ಹಾಕ್ರಿ, ಕೆಳಗೆ ಏನ್ ರಾಡಿ ಉಳ್ದಿರ್ತೈತಿ ಅದನ್ನೊಂದು ಗೋಣಿ ಚೀಲದ ಮ್ಯಾಗ ಹಿಂಗೆ ತೆಗೆದಿಡ್ರಿ. ಒಂದ್ ಎರಡು ತಾಸಿನ ನಂತರ ನೀರೆಲ್ಲ ಹೀರ್ಕೋತೈತಿ. ಅವಾಗ ಒಂದು ಕಟ್ಗಿ ಪಟ್ಟಿ ತಗೊಳ್ಳೋ ಕೈಯಾಗ ತಗೊಂಡು ಹಿಂಗ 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 ಬಡ್ದು ಇದಕ್ಕೆ ಆಕಾರ ಕೊಡ್ಬೇಕು. ಇದು ಇವತ್ತಾಕೈತಿ. ಇದು ಇವತ್ತಾಗಿಂದ ಬಿಸಿಲ್ನ್ಯಾಗ ಒಣಗಿಸಿ ಕುಳ್ಳು ಹಾಸಿ, ಕುಳ್ಳಿನ ಹಾಸಿ ಇವನ್ ಒಟ್ಟಬೇಕು. ಅದ್ರ ಮ್ಯಾಗ ಮತ್ತ ಮ್ಯಾಗ ಕುಳ್ಳು ಹಾಕಿ ಬೆಂಕಿ ಹಚ್ಬೇಕು. ಕೆಂಪ ಕಬ್ಬಿಣ ಕಾಯ್ದಂಗೆ ಕಾಯ್ತೈತಿ ಇದು. ಕಾಯ್ತಂದ್ರೆ ಭಸ್ಮ ತಯಾರಾತು ಅಂತ. ಇದು ನಿಮಗೆ ಹಣಿಗೆ ಹಚ್ಕೊಳಕ, ದೇವ್ರ ಪೂಜಾಕ್ ಬರ್ತೈತಿ. ಅದು ಅಲ್ದ ನಿಮ್ದು ಎಲ್ಲಾರ ಹಲ್ಲ ಹುಳ ಹತ್ತಿ ನೋಯ್ತಿತ್ತಂದ್ರ ಒಂದ್ ತುಕುಡಿ ಇದ್ರಾಗಿಂದ ಒಡೆದು ಆ ಹಲ್ಲ ಎಲ್ಲಿ ನೋಯ್ತಿರ್ತೈತಲ್ಲ ಅಲ್ಲಿ ತುಂಬಿ ಇಟ್ಟು ಬಿಡ್ರಿ ಒಂದು ಹತ್ತು ನಿಮಿಷ. ಹೊಳ್ಳಿ ಎಂದೂ ನಿಮ್ಮ ಆಯುಷ್ಯಾಗ ಮತ್ತೆ ಹುಳ ಆಗೋದಿಲ್ಲ ಹಲ್ಲಾಗ, ಎಂದೂ ನೋಯಂಗಿಲ್ಲ ಅಂತ ಸಾಮರ್ಥ್ಯ ಇದ್ರಾಗ ಐತಿ. ಇದ ಕುಳ್ಳ ಸುಟ್ಟ ನಂತರ ಬೂದಿ ಬರ್ತೈತಿ ಕರ್ರಂದು. ಅದ್ರಾಗ ಒಂದಿಷ್ಟು ಸೈಂಧವ ಲವಣ, ಪಟಗ ಇವನ್ ಹಾಕಿ ದಂತ ಮಂಜನ ತಯಾರು ಮಾಡ್ಯಾರ. ಅಳಗ್ಯಾಡು ಹಲ್ಲು ಸಹಿತ ಗಟ್ಟಕ್ಕಾವ ಇದಕ್ಕೆ. ನಿಮ್ಗೆ ಆಗಲೇ ಹೇಳಿದ್ನಲ್ಲ ಕಾಲ್ಗೆಟ್ಟು, ಅದಕ್ಕೆ ಒಳ್ಳೆ ಪರ್ಯಾಯ ನಿಮ್ಮ ಮನ್ಯಾಗ ಇರ್ತೈತಿ, ನೀವೇ ಮಾಡ್ಕೊರಿ. ನಾವು ಮಾಡಿದ್ದನ್ನು ತಗೋರಿ ಅಂತ ಹೇಳಂಗಿಲ್ಲ, ನೀವು ನೀವು ಮಾಡ್ಕೊರಿ. ನಿಮ್ಗೆ ಆಗ್ಲಿಲ್ಲ ಅಂದ್ರೆ ತಗೋರಿ, ಅವ್ ಮಾಡಿಟ್ಟಿರ್ತಾರೆ. ಇವೆಲ್ಲ ನೋಡ್ರಪ್ಪ, ಇದೊಂದು ತುಳಸಿ ಕಟ್ಟಿ ಮಾಡ್ಯಾನ. ಇದು ಮನ್ಯಾಗ ಇಡ್ರಿ, ಎಷ್ಟು ಚಂದ. ಇವೆಲ್ಲ ರೇಡಿಯೇಷನ್ ತಡೆಯುವಂಥ ಇವು. ನಿಮ್ಮ ಕಾರ್ ಗಾಡಿಗಳು ಇದ್ವು ಅಂತಂದ್ರೆ ಅದ್ರಾಗ ಈ ಗಣಪತಿ ಇಡಾಕ್ ಬರ್ತೈತಿ.
ಹಾ, ಇವೆಲ್ಲ ಲಕ್ಷ್ಮೀ ಪಾದಗಳು ನೋಡ್ರಿ, ಇವು ನಿಮ್ಮ ಮನೆಯೊಳಗೆ ಇಟ್ಕೊಳಕ್ ಬರ್ತಾವ ಇವು. ಆಮೇಲೆ ಇಂಥವು ಭಾಳ ಮಾಡ್ಯಾನ ನಾವು. ಇದು ಇವು ಸಹಿತ ಪಾದಗಳು ಇವು. ಆಮ್ಯಾಗ ಎಲ್ಲಾರು ಗಾಡಿಗೆ ಜೋತ್ ಬಿಡ್ಬೇಕಾಗಿತ್ತಂದ್ರೆ ಗಣಪತಿ ಎಲೆಯೊಳಗೆ ಎಷ್ಟು ಚಂದ ಮಾಡ್ಯಾನ. ಆಮ್ಯಾಗ ತುಪ್ಪಿದು ಆಕಳ ತುಪ್ಪ, ಯಾವ ಆಕಳ ತುಪ್ಪಿದು. ನೀವೇನ್ ಜವಾರಿ ಆಕಳ ಆಕಳ ತುಪ್ಪ ಅನ್ನೋಣ ಮತ್ತೆ ಜರ್ಸಿದಂದಿರಿ, ಮತ್ತ ಜವಾರಿ ಆಕಳ ತುಪ್ಪಿದು ದಿನ ಮಕ್ಕಳಿಗೆ ತಿನ್ನಿಸ್ಬೇಕಿದ್ರು. ಅವ್ರಿಗೆ ತಿನ್ನಿಸಿದ್ರಂತಂದ್ರ ತಲಿ ಕಂಪ್ಯೂಟರ್ ಆದಂಗ ಆಕೈತಿ, ಕಂಪ್ಯೂಟರ್ ಆದಂಗ ಆಟ್ ಶಾಣ್ಯಾರ ಆಕಾವ ಮಕ್ಕಳು. ಆಮ್ಯಾಗ ಅದೇ ತುಪ್ಪದಿಂದನ ಘೃತ, ಆ ಕಣ್ಣಿಂದಿದು ಇದು ಗೋಮೂತ್ರ, ಗೋಮಯ ರಸ, ಆಮ್ಯಾಗ ಕೆಲವೊಂದು ಆಯುರ್ವೇದಿಕ್ ಔಷಧ ಹಾಕಿ ನಿಮ್ ಕಣ್ಣಿನ ಸಮಸ್ಯೆಗಳು ಏನೇ ಇದ್ರೂ ಸಹಿತ ಎಲ್ಲ ಹೊಕ್ಕಾವ. ಇದು ಇದನ್ನ ಎರಡೆರಡನೇ ಹಾಕೋಬೇಕಷ್ಟ. ಇದು ಆಕಳ ತುಪ್ಪದಿಂದ ಮಾಡ್ಯಾನ ಒಂದಿಷ್ಟು ಔಷಧ ಹಾಕಿ ಮಲ್ಕೊಳ್ಳೋ ಮುಂದ ಮೂಗ್ನ್ಯಾಗ ಹಾಕ್ಬೇಕು. ಅಂದ್ರ ಅರ್ಧ ತಲೆ ಹೊಡಿದಾಗಿರ್ಲಿ, ತಲೆ ನೂಸುದಾಗಿರ್ಲಿ, ಈ ಮೂಗಿನಾಗ ಎಲು ಬೆಳೆದಿತ್ತಂದ್ರ ಅದು ಆಗಿರ್ಲಿ, ಅಥವಾ ಕಿವಿ ಸೋರ್ತಿತ್ತಂದ್ರ ನಿಂತ ಹೊಕ್ಕೈತಿ. ಆಮ್ಯಾಗ ಗೊರಕೆ ಹೊಡಿತಿದ್ವು ಅಂದ್ರ ಇವ್ ಮನ್ಯಾಗ ಟರ್ಕೆ ಹೊಡಿತಾವಲ್ಲ, ಅದು ನಿಂತ ಹೊಕ್ಕೈತಿ ಒಂದು ವಾರದಾಗ. ಇದು ಗೋಮೂತ್ರದಿಂದ ತಯಾರಿಸಿದಂತ ಅರ್ಕ ಇದು. ಅಂದ್ರೆ ಗೋಮೂತ್ರ ಬಟ್ಟಿ ಇಳಿಸಿ ಅರ್ಕ ತಯಾರು ಮಾಡ್ಯಾರ. ಇದು ಒಂದು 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 ಚಮಚ ದಿನಾಲು ತಗೊಂಡು ಒಂದ್ ಚಮಚ ನೀರು, ಒಂದ್ ಚಮಚ ಇದನ್ನ ತಗೊಂಡ್ರೆ ಅಂದ್ರೆ ಎಂಥ ರೋಗ ಇದ್ರೂ ಸಹಿತ ಎರಡ್ ಮೂರು ತಿಂಗಳದಾಗ ಹೊಕ್ಕಾವ ನೀವು. ಮತ್ತ ಯಾವ ಹೊಸ ರೋಗಗಳನ್ನ ನಿಮ್ ಶರೀರಲಾರ್ದ ಶರೀರದಾಗ ಬರ್ಲಾರ್ದಂಗ ತಡಿತಾವ. ಅಂಥ ಸಾಮರ್ಥ್ಯ ಈ ನಮ್ಮ ದೇಶಿ ಹಸುವಿನ ಸಗಣಿ, ಮೂತ್ರ, ತುಪ್ಪ, ಹಾಲ, ಮೊಸರಿನೊಳಗ ಐತಿ. ಅವುಗಳಿಂದನೇ ಇವನ್ನೆಲ್ಲ ತಯಾರು ಮಾಡ್ಯಾನ ಅವ. ಇದು ಕುಂಕುಮ ತಯಾರು ಮಾಡ್ಯಾನ ಅವ. ಅವನ ಮಗ್ಗ ಆರಾಮಿರ್ಲಿಲ್ಲ, ಅವನ ಸಲಾಗಿ ಉಪಚಾರ ಮಾಡಕ್ ಹೋದ. ಆರಾಮಾದ ಕೂಡಲೇ ನನ್ನ ಅಪೂರ್ತಕ ಯಾಕ ಎಲ್ಲರಿಗೂ ಇದನ್ನ ಮಾಡಿಕೊಟ್ರಾತಂತ ತಿಳ್ಕೊಂಡು ಮನ್ಯಾಗ ಶುರು ಮಾ ತಿಂಗಳಿಗೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಗಳಿಸ್ತಾನ ಇದ್ರಾಗ. ನೀವು ರೈತರಾದ್ರೆ ಅದಕ್ಕೆ ಹೇಳಕತ್ತೀನಿ ನಾ ನಿಮ್ಗೆ. ನಿಮಗ್ ಬೇಕಂದ್ರ ಅವ್ನು ಟ್ರೈನಿಂಗ್ ಕೊಡ್ತಾನ, ಇರ್ಲಿಕ್ಕಂದ್ರ ಅಲ್ಲಿ ನಮ್ಮ ಮಠದಾಗ ಬರ್ರಿ ನಾವು ಕೊಡ್ತೀವಿ. ಇರ್ಲಿಕ್ಕಂದ್ರ ಗುರುಗಳು ಅಲ್ಲಿ ಮಠದಾಗ ಹೇಳಿದ್ರಂದ್ರ ನಾ ಟ್ರೈನಿಂಗ್ ಕೊಡೋನೊಬ್ಬನ ಇವನ್ನ ಕಳಿಸ್ಕೊಡ್ತೀನಿ, ಮತ್ತೆ ಮತ್ತೊಬ್ಬರನ್ನ. ಆಯ್ತು, ನಮಸ್ಕಾರ ಎಲ್ಲರಿಗೆ.